ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ನಿಮ್ಮ ಒಂದು ಜೀವನದಲ್ಲಿ ಕೆಟ್ಟದಾಗಿರ್ತಕ್ಕಂಥ ಸಮಯ ಬಂದಿದೆ, ಅದೃಷ್ಟ ಅನ್ನೋದು ಕಳೆಗುಂದಿದೆ. ಏನೇ ಮಾಡಿದರೂ ಕೂಡ, ಎಲ್ಲ ರೀತಿಯಾದಂಥ ಪರಿಶ್ರಮ ಇದ್ದರೂ ಕೂಡ ಗೆಲುವಿನ ಲಯ ಸಿಗ್ತಾ ಇಲ್ಲ, ಗೆಲುವಿನ ದಾರಿ ಗೋಚರಣೆ ಆಗ್ತಾ ಇಲ್ಲ. ಬದುಕನ್ನು ಬಹಳಷ್ಟು ಕಷ್ಟಪಟ್ಟು ಶ್ರಮದಾಯಕವಾಗಿ ಸಾಗ್ತಾ ಇದೆ. ಎಲ್ಲ ಒಂದು ಕಡೆ ಅದೃಷ್ಟ ಹೀನಾಯವಾಗಿ ಕುಂತಿದೆ. ಈ ಹೀನಾಯವಾದಂತಹ ಅದೃಷ್ಟದ ಒಂದು ಓಲಾಟದಲ್ಲಿ ನಿಮ್ಮ ಪರಿಸ್ಥಿತಿ ಚಿಂತಾಜನಕ ಆಗಿದೆ. ಅಂದರೆ ಏನೇ ಇರಲಿ, ಮನುಷ್ಯ ಶ್ರಮ ಇರಲಿ ಅಥವಾ ಅವನ ಒಂದು ವಿಶೇಷತೆ ಇರಲಿ, ಅವನ ಒಂದು ಕೆಲಸದ ಪಟುತ್ವ ಇರಲಿ, ಎಲ್ಲವೂ ಸರಿ. ಕೆಲವೊಮ್ಮೆ ಅದೃಷ್ಟ ಇದ್ದರೆ ಏನು ಬೇಕಾದ್ರೆ ಆಗ್ತಾನೆ. ಅವನಲ್ಲಿ ಪ್ರತಿಭೆ ಇದೆ, ಎಲ್ಲ ಇದೆ, ಪರಿಶ್ರಮ ಇದೆ, ಆದರೆ ಮುಖ್ಯವಾಗಿ ಅದೃಷ್ಟನೇ ಇರೋದಿಲ್ಲ. ಅದೃಷ್ಟಹೀನನಾದಾಗ ಆ ಒಂದು ಜೀವನ ಅನ್ನೋದೇನಿದೆ ಬಹಳಷ್ಟು ಕಷ್ಟಕರ ಆಗಿರುತ್ತೆ. ಅಥವಾ ನಿಮಗೆ ನೀವೇ ಪ್ರಶ್ನೆ ಹಾಕ್ಕೊಳ್ತಾ ಇರ್ತೀರ, ನನ್ನ ಜೊತೆನೇ ಇದ್ದ, ಹೀಗೆ ಇದ್ದ, ಅವನು ಅದೇ ಕೆಲಸ ಮಾಡ್ದ, ಆದರೆ ಅದೇ ಕೆಲಸದಲ್ಲಿ ಅವನು ಉದ್ಧಾರ ಆದ, ನಾನು ಮಾತ್ರ ಹೀಗೆ ಏಕೆ? ಈ ರೀತಿಯಾದಂಥ ಪ್ರಶ್ನೆ. ಒಳ್ಳೆ ಇಬ್ಬರಲ್ಲೂ ಪ್ರತಿಭೆ, ಅವನಿಗಿಂತ ನಿಮ್ಗೆ ಚೆನ್ನಾಗೇ ಇರ್ತದೆ ಪ್ರತಿಭೆ, ಆದರೆ ಅವನು ಮಾತ್ರ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗಿರ್ತಾನೆ, ನೀವು ಮಾತ್ರ ಇದ್ದ ಜಾಗದಲ್ಲೇ ಇರ್ತೀರ. ಏನಕ್ಕೆ? ನಿಮ್ಮ ಜೊತೆನೇ ಕೆಲಸಕ್ಕೆ ಸೇರ್ಕೊಂಡಿರ್ತಾರೆ, ನೀವು ಒಳ್ಳೆ ಕೆಲಸಗಾರ ಆಗಿರ್ತೀರ, ಪಟುತ್ವ ಚೆನ್ನಾಗಿದೆ, ಹೇಳಿದ್ದೆಲ್ಲ ಮಾಡ್ತೀರ, ಮತ್ತೊಬ್ಬ ಉಡಾಫೆ ಆಗಿರ್ತಾನೆ, ಆದರೂ ಅವನು ಪ್ರಮೋಷನ್ ಆಗಿ ಮುಂದೆ ಹೋಗ್ತಾನೆ, ನೀವು ಮಾತ್ರ ಹಾಗೇ ಇದ್ಬಿಡ್ತೀರ. ಏನಕ್ಕೆ ಹೀಗೆ? ಈ ರೀತಿಯಾಗಿ ನಾವು ಅರ್ಥೈಸ್ಕೊಳ್ಳಿಕ್ಕೆ ಹೋದರೆ ಭಾಳಷ್ಟು ವಿಚಾರಗಳನ್ನು ನೋಡ್ಬೋದು ನಾವು ಇರಲಿ. ಆದರೆ ಈ ಮನುಷ್ಯನಿಗೆ ಅದೃಷ್ಟದ ಒಂದು ಆಟ ಇದೆಯಲ್ಲ, ಆ ಆಟದಲ್ಲಿ ಸಂಪೂರ್ಣವಾಗಿ ಜಯ ಒದಗಿ ಬಂದರೆ ಜೀವನ ಅನ್ನೋದೇ ಗೆದ್ದ ಹಾಗೆ ಅನ್ನೋದು ನನ್ನ ಒಂದು ಲೆಕ್ಕಾಚಾರ. ಹಾಗಾಗಿ ಈ ಅದೃಷ್ಟ ಭಾಗ್ಯ ಅನ್ನೋದು ನಿಮಗೆ ಬರಬೇಕು. ಈ ಭಾಗ್ಯದ ಬಾಗಿಲಿನ ಅರಮನೆಗೆ ನೀವು ಪ್ರವೇಶ ಮಾಡಬೇಕು. ಅದೃಷ್ಟದ ದೇವತೆ ನಿಮ್ಮನ್ನು ಕರ್ಕೊಂಡು ಹೋಗಬೇಕು. ಈ ಅದೃಷ್ಟದ ಬಲದಿಂದ ನಿಮ್ಮ ನಿಂತಿರೋ ಕೆಲಸಗಳು ಆಗಬೇಕು, ಭಾಗ್ಯೋದಯ ಪ್ರಾರಂಭ ಆಗಬೇಕು. ಜೀವನದಲ್ಲಿ ಕಂಡಿರ್ತಕ್ಕಂಥ ಎಡರು ತೊಡರುಗಳನ್ನು ನಿವಾರಣೆ ಮಾಡ್ಕೋಬೇಕು ಅದ್ಭುತವಾಗಿ. ಹಾಗೆ ಎಲ್ಲ ರೀತಿಯಾದಂಥ ಒಂದು ಒಳ್ಳೆಯ ಮನಸ್ಥಿತಿಯಿಂದ ಸಂತೋಷಕರವಾಗಿರ್ತಕ್ಕಂಥ, ನೆಮ್ಮದಿಯಿಂದ ಕೂಡಿರ್ತಕ್ಕಂಥ ಬದುಕನ್ನು ಆಸ್ವಾದಿಸಬೇಕು. ಹಾಗಾಗಿ ಈ ಒಂದು ಮಂತ್ರ ಸ್ವರೂಪ ಏನಿದೆ ಬಹಳ ವಿಶೇಷವಾಗಿ ಪ್ರಯೋಜನ ಅಂತ ಹೇಳ್ತೇವೆ.
ನೋಡಿ, ಪಕ್ಷಿ ರಾಜರಲ್ಲೇ ಗರುಡ ಪಕ್ಷಿನೇ ಬಹಳ ಶ್ರೇಷ್ಠವಾದದ್ದು. ಗರುಡನನ್ನು ಪಕ್ಷಿರಾಜ ಎಂಬುದಾಗಿ ಹೇಳ್ತೇವೆ. ಆಕಾಶದ ರಾಜ ಕೂಡ ಹೌದು. ಅತ್ಯಂತ ವೇಗವಾಗಿ ಗರಿಷ್ಠವಾಗಿರ್ತಕ್ಕಂಥ ತೀಕ್ಷ್ಣ ದೃಷ್ಟಿಯನ್ನು ನೋಡ್ತಕ್ಕಂಥದ್ದು. ಮುಗಿಲಿನ ಮೇಲೆ ಅಂದರೆ ಮೋಡದ ಮೇಲ್ಗಡೆ ಹಾರ್ತಕ್ಕಂಥ ಒಂದು ಚಾಕಚಕ್ಯತೆ ಆ ಪಕ್ಷಿಯಲ್ಲಿರ್ತದೆ. ಕೆಲವೊಬ್ಬರು ಹದ್ದು ಗರುಡ ಒಂದೇ ರೀತಿಯಾಗಿ ಕಂಪೇರ್ ಮಾಡ್ತಾರೆ. ಅದಲ್ಲ, ಗರುಡ ಅಂದರೆ ಅದರ ಕಂಠ ಬಿಳಿದಾಗಿರುತ್ತೆ, ಕೆಂಬಣ್ಣವನ್ನು ಇರುತ್ತೆ, ಕೆಲವೊಮ್ಮೆ ಕಪ್ಪು ಬಣ್ಣದಲ್ಲೂ ಕೂಡ ಗರುಡ ಪಕ್ಷಿ ಇರುತ್ತೆ. ಇಂತಹ ಗರುಡ ರಾಜ, ಗರುಡ ಪಕ್ಷಿಯನ್ನು ನಾವು ಭಾನುವಾರದ ದಿವಸ ಕಂಡಾಗ ಈ ಮಂತ್ರವನ್ನು 3ರಿಂದ 11 ಬಾರಿ, ಎಷ್ಟು ಸಾಧ್ಯವೋ ಅಷ್ಟು ಬಾರಿ ಹೇಳಿ. ಯಾಕಂದರೆ ಕಂಡಿದ ತಕ್ಷಣ ಏನು ಬೇಗ ಹೋಗಲ್ಲ ಗರುಡ, ಎಲ್ಲೋ ಒಂದು ಕಡೆ ಸುತ್ತುತ್ತಾ ಇರುತ್ತೆ ಒಂದೇ ಜಾಗದಲ್ಲಿ. ಹಾಗಾಗಿ ನೀವು ಆರಾಮವಾಗಿ 3ರಿಂದ 11 ಬಾರಿ ಈ ಮಂತ್ರವನ್ನು ಹೇಳ್ಬೋದು. ಇದರ ಒಂದು ಪ್ರಯೋಜನ ಬಹಳ ಅದ್ಭುತವಾಗಿರ್ತದೆ. ಹಾಗೆ ಆ ಗರುಡನ ದಯೆ, ಆಶೀರ್ವಾದ ನಿಮಗೆ ಬೇಗ ಸಿಗುತ್ತೆ ಈ ಗರುಡ ಗಾಯತ್ರಿ ಮಂತ್ರ. ಹಾಗೆ ಅದೃಷ್ಟದ ಬಾಗಿಲು ಕೂಡ ತೆರೆಯುತ್ತೆ. ಯಾಕಂದರೆ ಸಾಕ್ಷಾತ್ ಗರುಡ ವಿಷ್ಣುವಿನ ವಾಹನ, ವೈಕುಂಠಾಧಿಪತಿ ವಿಷ್ಣುವಿನ ವಾಹನ ಅಂದರೆ ಅದೃಷ್ಟಕಾರಕವಾಗಿರ್ತಕ್ಕಂಥ ಒಂದು ಪಕ್ಷಿ ಎಂಬುದಾಗಿ ಹೇಳ್ತೇವೆ. ಹಾಗಾಗಿ ಇದನ್ನು ತಾವು ಅವಲೋಕನ ಮಾಡ್ಬೋದು. ಈ ಮಂತ್ರ ಸ್ವರೂಪವನ್ನು ಹೇಳ್ಕೊಳ್ಳೋದ್ರಿಂದ, 3ರಿಂದ 11 ಬಾರಿ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗಿ ನಿಮ್ಮ ಒಂದು ಭಾಗ್ಯೋದಯ, ಅದೃಷ್ಟದ ಒಂದು ಅರಮನೆಗೆ ತಾವು ಕಾಲಿಡ್ತಿರಬಹುದಾಗಿ ಖಾತ್ರಿಯಾಗಿ ನಾನು ತಿಳಿಸ್ತಾ ಇದ್ದೇನೆ. ಏನು ಮಂತ್ರ ಸ್ವರೂಪ ಇದು? ಗರುಡ ಗಾಯತ್ರಿ ಮಂತ್ರ ಎಂಬುದಾಗಿ ಹೇಳ್ತೇವೆ. ಓಂ ತತ್ಪುರುಷಾಯ ವಿದ್ಮಹೆ ಸ್ವರ್ಣಪಕ್ಷಾಯ ಧೀಮಹಿ ತನ್ನೋ ಗರುಡ ಪ್ರಚೋದಯಾತ್. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ತತ್ಪುರುಷಾಯ ವಿದ್ಮಹೆ ಸ್ವರ್ಣಪಕ್ಷಾಯ ಧೀಮಹಿ ತನ್ನೋ ಗರುಡ ಪ್ರಚೋದಯಾತ್. 3ರಿಂದ 11 ಬಾರಿ ತಾವು ಗರುಡ ಪಕ್ಷಿಯನ್ನು ನೋಡ್ತಾ ಜಪಿಸ್ತಾ ಭಾನುವಾರದಂದು ಈ ಮಂತ್ರವನ್ನು ಹೇಳ್ಕೊಳ್ಳಿ. ಖಂಡಿತ ಅದೃಷ್ಟ ನಿಮಗೆ ಸಿಗುತ್ತೆ. ಅದೃಷ್ಟ ಅನ್ನೋದು ನಿಮ್ಮ ಹಿಂದೆ ಇರುತ್ತೆ. ಜೀವನದ ಪ್ರಯಾಣದಲ್ಲಿ ಅದೃಷ್ಟನೂ ಕೂಡ ನಿಮ್ಮ ಜೊತೆಗೆ ಸಾಗುವಂತಹ ಒಂದು ವ್ಯವಸ್ಥೆಯಿಂದ ನಡೆಯುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ ನಿಮಗೆ. ಹಾಗಾಗಿ ಮಾಡಿ, ಅದೃಷ್ಟದಿಂದ ಎಲ್ಲವೂ ಕೂಡ ಒಳ್ಳೆಯದಾಗಲಿ.
ಬರೀ ಶ್ರಮದಲ್ಲೇ ಜೀವನ ಕಾಲ ಕಳೀತಾ ಇರ್ತೀರ. ಇದೊಂದು ಸಣ್ಣದಾದಂಥ ನಿಯಮ ಬದುಕಿನ ಒಂದು ಬವಣೆಯನ್ನು ತೀರಿಸ್ಬೋದು, ಬದುಕಿನಲ್ಲಿ ಆಗ್ತಾ ಇರ್ತಕ್ಕಂತಹ ಒಂದು ಅಸಮತೋಲನವನ್ನು ತೆಗೆದುಹಾಕ್ಬೋದು, ಅಥವಾ ನಿಮ್ಮ ಮನಸ್ಸಿನಲ್ಲಿ ನಡೀತಾ ಇರ್ತಕ್ಕಂಥ ತೀವ್ರ ಸಂಘರ್ಷವನ್ನು ಕೂಡ ಸರಿಪಡಿಸ್ಬೋದು. ಹಾಗಾಗಿ ಈ ಗರುಡ ಮಂತ್ರವನ್ನು, ಈ ಗರುಡ ಪಕ್ಷಿಯನ್ನು ನೋಡ್ತಾ ತಾವು ಈ ರೀತಿಯಾಗಿ ನಡ್ಕೊಂಡಿದ್ದೇ ನಿಜ ಆಯಿತು ಅಂದರೆ ಖಂಡಿತ ನಿಮ್ಮ ದಾರಿ, ವೇಗ, ದೃಷ್ಟಿ ಎಲ್ಲವೂ ಕೂಡ ಆ ಗರುಡನಂತೆ ವೇಗ ಪಡೆಯುತ್ತೆ, ಹಾಗೆ ಸಾರ್ಥಕತೆಯತ್ತ ಸಾಗುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು Jnanabharathi university quarters circle, Bengaluru ಇಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬರ್ಬೋದು, ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ತಾವು ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.